Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಏನು ನಿನ್ನೆ ಹಬ್ಬವನ್ನು ಆಚರಿಸಿದ್ರ? ಚೆನ್ನಾಗಿತ್ತ? ಒಳ್ಳೆ ಊಟ ಎಲ್ಲ ಚೆನ್ನಾಗಿ ತಿಂದು ಸಿಹಿ ತಿಂಡಿಗಳನ್ನ ಜನಗಳಿಗೆ ಹಂಚಿ ಅಥವಾ ನಿಮ್ಮ ಮನೆಯಲ್ಲಿ ಸಿಹಿ ತಿಂಡಿಗಳನ್ನ ತಯಾರಿಸಿ ಅನೇಕ ಸಂಬಂಧಿಕರು, ಒಡಹುಟ್ಟಿದವರು, ಬಂಧುಗಳು, ಮಿತ್ರಗಳ ನಡುವೆ ಹಬ್ಬವನ್ನು ಆಚರಿಸಿದರೆ ಎಂಬುದಾಗಿ ನಾನು ನಂಬುತ್ತೇನೆ. ಕೆಲವು ಸಂಗತಿಗಳಲ್ಲಿ ಕೆಲವು ಕಾರ್ಯಗಳನ್ನು ನಾವು ಯೋಚನೆ ಮಾಡುವಾಗ ಹಬ್ಬದ ನಂತರವಾಗಿ ಆಯಾಸವಾಗಿ ನಾವು ಇರ್ತೇವಲ್ವಾ? ಆದ್ರೆ ಒಂದನ್ನು ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. ನಿನ್ನೆ ದಿನ ನಾನು ಹೇಳಿದ ಹಾಗೆ ಕ್ರಿಸ್ಮಸ್ ಅಂದ್ರೆ ನಿಜವಾದಂತ ಆರಾಧನೆ ಯಾವುದು, ಕ್ರಿಸ್ಮಸ್ ಹಬ್ಬದ ನಿಜವಾದಂತ ಸತ್ಯಾಂಶ ಏನು ಎಂಬುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಯಾಕಂದ್ರೆ ಈ ತಿಂಗಳು ಪೂರ್ತಿ ಕ್ರಿಸ್ಮಸ್ ಅನ್ನ ಆಚರಿಸ್ತಾರೆ. ಅದೇ ಹಲವಾರು ಕಡೆಗಳಲ್ಲಿ ಹಬ್ಬಗಳನ್ನ ರೀತಿಯಲ್ಲಿ ನಾಟಕಗಳನ್ನ, ಡ್ಯಾನ್ಸ್ಗಳನ್ನ, ಕಿರು ನಾಟಕಗಳನ್ನ, ಹಲವಾರು ವಿಧಗಳನ್ನ ಕಾರ್ಯಕ್ರಮಗಳನ್ನ ಏರ್ಪಡಿಸಿಕೊಂಡು ನಡೆಸ್ತೇವೆ. ಆದರೆ ಅದರ ನಡುವೆ ನಾವು ಊಟ ತಿಂಡಿ ಹಂಚುವುದರ ಮೂಲಕವಾಗಿ ಜನಗಳನ್ನ ಹಬ್ಬ ಆಚರಿಸ್ಬಿಟ್ವಿ ಎಂಬುದಾಗಿ ಹೇಳಿ ಸಂತೋಷ ಪಡುವುದಕ್ಕಿಂತ ಕ್ರಿಸ್ತನು ಜನಿಸಿದ ಉದ್ದೇಶವನ್ನ ನಾವು ಯಾವ ರೀತಿಯಾಗಿ ತಿಳಿಸ್ತೇವೆ ಎನ್ನುವುದು ಬಹಳ ಪ್ರಾಮುಖ್ಯ. ಓದಿ ನೋಡ್ರಿ, ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯದ 14ನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ: ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನ ಕೊಂಡಾಡುತ್ತಾ ಹೇಳಿದರು ಎಂಬುದಾಗಿ ಸತ್ಯವೇದ ಹೇಳುತ್ತದೆ. ಹೌದ್ರಿ, ಮೇಲಣ ಲೋಕದಲ್ಲಿ ಮನುಷ್ಯರೊಳಗೆ ಭೂಲೋಕದಲ್ಲಿ ಸಮಾಧಾನ, ಸಮಾಧಾನವನ್ನು ಕೊಡುವುದಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನು ಜನಿಸಿದ್ದು, ರಕ್ಷಣೆಯ ಆನಂದವನ್ನು ಕೊಡುವುದಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನು ಜನಿಸಿದ್ದು. ಅವರಿಗೆ ದೇವರು ಒಲಿಯುತ್ತಾನೆ ಎಂಬುದಾಗಿ ಸತ್ಯವೇದ ಹೇಳುತ್ತದಲ್ಲವಾ? ಒಲಿಯುತ್ತಾನೆ ಅಂತ ಹೇಳಿದ್ರೆ ಅವರಿಗೆ ಪ್ರತ್ಯಕ್ಷರಾಗ್ತಾರೆ. ಇವತ್ತು ಕಲ್ಲು ಮಣ್ಣುಗಳಲ್ಲಿ ದೇವರನ್ನ ಹುಡುಕ್ತಾ ಇರುವಂತಹ ಜನಗಳಿಗೆ ಯೇಸು ನಿಮ್ಮ ಹೃದಯದಲ್ಲಿ ನೀವು ಕರೆದ ಕೂಡಲೇ ನಿಮ್ಮ ಮನೆಯಲ್ಲಿ ಈಗ ನಿಮ್ಮ ಪಕ್ಕದಲ್ಲಿದ್ದಾರೆ ಎಂಬುದಾಗಿ ಹೇಳಿ ನೋಡ್ರಿ, ಅವರಿಗೆ ಸಮಾಧಾನ ಉಂಟಾಗ್ತದೆ. ಸಮಾಧಾನ ಹುಡುಕಿ ಎಲ್ಲೆಲ್ಲೋ ಹೋಗ್ತಾ ಇದ್ದಾರಲ್ಲ ಜನಗಳು, ಬರಿಗಾಲಲ್ಲಿ ಹೋಗ್ತಾ ಇದ್ದಾರೆ, ತಮ್ಮ ಶರೀರವನ್ನು ಬರಿದು ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಶರೀರವನ್ನ ನೋವುಪಡಿಸಿಕೊಳ್ತಾ ಇದ್ದಾರೆ, ಜಜ್ಜಿಕೊಳ್ತಾ ಇದ್ದಾರೆ. ಆದ್ರೆ ನಿಜವಾದಂತ ಯೇಸು ನಮ್ಮ ಮೂಲಕವಾಗಿ ಅವರ ಕುಟುಂಬಗಳಲ್ಲಿ ಜನಿಸುವ ಹಾಗೆ, ಪ್ರತಿಯೊಬ್ಬರ ಮನೆಗಳಲ್ಲಿ, ಮನಗಳಲ್ಲಿ, ಹೃದಯಗಳಲ್ಲಿ ಜನಿಸುವ ಹಾಗೆ ನಾವು ದೇವರ ಪ್ರೀತಿಯನ್ನ ಸಾರಿ ನೋಡೋಣ. ಕ್ರಿಸ್ಮಸ್ ಮುಗ್ದೋಗ್ಲಿಲ್ರಿ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಪ್ರತಿ ದಿನವೂ ಪ್ರತಿ ಮನೆಗಳಲ್ಲಿ ಕ್ರಿಸ್ಮಸ್ ಆಚರಿಸುವ ಹಾಗೆ, ಪ್ರತಿ ದಿನಗಳಲ್ಲಿ ಕ್ರಿಸ್ತನ ಜನವನ್ನ ಅವರ ಹೃದಯದಲ್ಲಿ ಆಚರಿಸುವ ಹಾಗೆ, ಅವರ ಮನೆಗಳಲ್ಲಿ ಆಚರಿಸುವ ಹಾಗೆ ನಾವು ತೋರಿಸಿಕೊಡೋಣ. ಕ್ರಿಸ್ತನ ಪ್ರೀತಿ ಎಲ್ಲ ಕಡೆಗಳಲ್ಲಿ ಸಾರಲ್ಪಡಲಿ. God bless you. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.